ಮೆಂತ್ಯ ಸೊಪ್ಪಿನ ಸೀಸನ್ನಾಗ ಮೆಂತ್ಯ ಚಪಾತಿ, ಮೆಂತ್ಯ ತಾಲಿಪಟ್ಟು ಎಲ್ಲ ಮಾಡ್ತೀವಿ. ಬಟ್ ಮೆಂತ್ಯ ಸೊಪ್ಪು ಹಾಕಿ ರೊಟ್ಟಿನೂ ಮಾಡ್ಬೋದಾ? ಸೂಪರ್ ಆಗಿರೋ ರೊಟ್ಟಿ ಮಾಡ್ಬೋದು. ಅದ್ರಾಗೂ ಬಡಿಯಾಕೆ ಬರ್ಲಾರ್ದವ್ರು ಆರಾಮ್ಸೆ ಲಟ್ಟಿಸ್ಕೊಂಡು ಮಾಡ್ಬೋದು. ಹೆಂಗಂತ ಈ ವಿಡಿಯೋದಾಗ ಹೇಳ್ಕೊಡ್ತೀನಿ ನಿಮಗೆ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಬೆಳ್ಳುಳ್ಳಿ ಹಾಕಿ ಚಟ್ನಿನೂ ಮಾಡಿದ್ದೆ, ಅದನ್ನು ಹೆಂಗೆ ಮಾಡೋದಂತಂದು ಹೇಳ್ಕೊಡ್ತೀನಿ. ಮಸ್ತ್ ಇರುತ್ತೆ, ಒಂದ್ಸಲ ಟ್ರೈ ಮಾಡೇ ಮಾಡಿರಿ. ಫಸ್ಟ್ ಚಟ್ನಿ ಮಾಡ್ಕೊಂಡು ಬಿಡೋಣ. ಚಟ್ನಿಗೆ ಒಂದು ಹಿಡಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೆ. ಇದಕ್ಕೆ ಒಂದು ಸ್ಪೂನು ಗುಂಟೂರು ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡಿನಿ, ಇನ್ನೊಂದು ಸ್ಪೂನು ಕಾಶ್ಮೀರಿ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡಿನಿ, ಕಲರು ಖಾರ ಬರಲಿ ಅಂಥೇಳಿ. ಒಂದು ಸ್ಪೂನ್ ಸಕ್ಕರೆ, ರುಚಿಗೆ ತಕ್ಕಂಗೆ ಉಪ್ಪು ಹಾಕಿ ಫಸ್ಟಿಗೆ ಹಾಗೇ ಗ್ರೈಂಡ್ ಮಾಡ್ಕೋಬೇಕು ಇದನ್ನು. ಒಂಚೂರು ಗ್ರೈಂಡ್ ಆದಮೇಲೆ ಒಂದು ಸ್ವಲ್ಪ ನೀರು ಸೇರಿಸಿ ಇನ್ನೊಮ್ಮೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈ ಚಟ್ನಿ ನೀವು ಮೋಮೋಸ್ಗೂ ಹಚ್ಕೋಬೋದು, ಸ್ಪೈಸಿಯಾಗಿ ಚೆನ್ನಾಗಿ ಅನಿಸುತ್ತೆ ಮೋಮೋಸ್ಗೂ. ರೊಟ್ಟಿ ಬೇರೆ ಥರ ಮಾಡಿಕೊಂಡ್ರೆ ಅದಕ್ಕೂ ಯೂಸ್ ಮಾಡ್ಕೋಬೋದು. ಸೊ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಕಾದಿಂದ ಏನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡಿನಿ. ಇದು ಬೇಷಂಗೆ ಹೊಳ್ಳಿ ಎಣ್ಣೆ ಬಿಡೋ ಮಟ್ಟ ಕುದಿ ಬರಬೇಕು. ಅಂದರೆ ಬೆಳ್ಳುಳ್ಳಿ ವಾಸನೆ ಎಲ್ಲ ಹೋಗಿ ಎಲ್ಲ ನೀಟಾಗಿ ಹೊಂದ್ಕೊಳ್ಳುತ್ತೆ. ಸೈಡ್ಗೆ ಒಂಚೂರು ಒಂದೆರಡು ಸೌಟ್ ಆಗಷ್ಟು ಮೊಸರನ್ನ ಬೀಟ್ ಮಾಡಿ ಇಟ್ಕೊಂಡಿನಿ. ನೋಡಿರಿ, ಇದು ಗಟ್ಟಿ ಆಗತೈತಿ ಚಟ್ನಿ. ಒಂಚೂರು ಎಣ್ಣೆ ಬಿಟ್ಟಂಗೆ ಆದರೆ ಆಯಿತು. ಓಕೆ, ಇದು ರೆಡಿ ಆಯ್ತು ಈಗ ಚಟ್ನಿ. ಇದಕ್ಕೆ ಆವಾಗಲೇ ಬೀಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮೊಸರು, ಅದನ್ನೇ ಒಂದೆರಡು ಸೌಟ್ನಷ್ಟು ಸೇರಿಸ್ಕೊಂಡು ಬಿಡೋಣ. ಮೊಸರು ಹಾಕೋದ್ರಿಂದ ಇದ್ರದ್ದು ಸ್ಪೈಸೂ ಕಡಿಮೆ ಆಗುತ್ತೆ, ಹಾಗೆ ಟೇಸ್ಟು ಹೆಚ್ಚಾಗುತ್ತೆ. ಸಕ್ಕರೆ ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಒಂಚೂರು ಮೊಸರು ಹಾಕ್ಕೊಂಡ್ರೆ ಎಲ್ಲ ಬ್ಯಾಲೆನ್ಸ್ ಆದಂಗೆ ಆಗುತ್ತೆ. ಈ ಚಟ್ನಿ ಒಂದ್ಸಲ ಟ್ರೈ ಮಾಡಿರಿ, ಭಾಳ ರುಚಿ ಇರುತ್ತೆ ಆ್ಯಕ್ಚುಲಿ. ಮೊಸರು ಹಾಕಿ ಭಾಳತ್ತು ಬೇಯಿಸೋದೇನು ಬೇಕಿಲ್ಲ, ಒಂದು ಕುದಿ ಹಿಂಗೆ ಬಂದರೆ ಸಾಕು. ಇದನ್ನೀಗ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡೋಣ. ಮೇಲೊಂಚೂರು ಮೊಸರು ಹಾಕಿ ಹಂಗೆ ಡೆಕೋರೇಟ್ ಮಾಡಿದ್ದೆ ಚೆನ್ನಾಗಿ ಅನಿಸ್ಲಿ ಅಂತ. ಈಗ ರೊಟ್ಟಿ ಮಾಡೋಕೆ ಒಂದು 2 ಹಿಡಿಯಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿನಿ. ನಾನಿಲ್ಲಿ 3 ಕಪ್ನಷ್ಟು ಹಿಟ್ಟು ತೊಗೊಂಡಿದ್ದೆ, ಅದಕ್ಕೊಂದು 2 ಹಿಡಿ ಆಗಷ್ಟು ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು 2 ಇಂಚ್ ಆಗಷ್ಟು ಅಲ್ಲನ ತುಂಡು ಮಾಡಿ ಇಟ್ಕೊಂಡಿನಿ. ಹಾಗೆ ಖಾರ ನಿಮಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಮೆಣಸಿನ್ಕಾಯಿ ಹಾಕೋರಿ. ನಾನಿಲ್ಲಿ 7 ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಇದನ್ನೆಲ್ಲ ಒಂದು ಜಾರಿಗೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಅಲ್ಲ, ಒಂಚೂರು ಅರಿಶಿನ ಹಾಕೋರಿ, ಕಲರ್ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು 2 ಸ್ಪೂನಷ್ಟು ಜೀರಿಗೆ ಹಾಕಿ ಇದನ್ನು ರುಬ್ಕೋಬೇಕು ಮಸಾಲ. ಒಂದು ಸಲ ಹಾಗೆ ರುಬ್ಬಿ ತಕ್ಕೋರಿ. ಆಮೇಲೆ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಇನ್ನು ಸ್ವಲ್ಪ ನೀಟಾಗಿ ರುಬ್ಕೋರಿ. ಮತ್ತು ಪೀಸಸ್ ಉಳಿದ್ರೆ ಲಟ್ಸ್ಕೊಳಕ್ಕೆಲ್ಲ ನಮಗೆ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ನೀಟಾಗಿ ರುಬ್ಕೋರಿ ಇದನ್ನು. ಈಗ ಒಂದು ಪಾತ್ರೆಗೆ ಒಂದು 2.5 ಲೋಟದಷ್ಟು ನೀರು ತೊಗೊಂಡೀನಿ.
3 ಕಪ್ ಹಿಟ್ಟು ತೊಗೊಂಡ್ರೆ ಅದಕ್ಕೆ 3 ಕಪ್ ನೀರು ಬೇಕಾಗುತ್ತೆ. ಅರ್ಧ ಕಪ್ ನಾವು ಮಸಾಲ ರುಬ್ಕೊಳಕ್ಕೆ ಹಾಕ್ಕೊಂಡಿವಿ, ಹಂಗಾಗಿ ಇಲ್ಲಿ 2.5 ಲೋಟ ನೀರು ತೊಗೊಂಡಿನಿ. ಅದಕ್ಕೆ ರುಚಿಗೆ ತಕ್ಕಂಗೆ ಉಪ್ಪು, ಒಂದು ಸಣ್ಣ ತುಂಡು ಬೆಲ್ಲ ಹಾಕಿ ರುಬ್ಬಿರೋ ಮಸಾಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ನಿಮ್ಗೇನಾದ್ರು ಟೇಸ್ಟ್ ನೋಡೋದಿದ್ರೆ ಈ ಸ್ಟೇಜ್ನಾಗ ಟೇಸ್ಟ್ ನೋಡಿ ಒಂಚೂರು ಉಪ್ಪು ಖಾರ ಬೇಕಿದ್ರೆ ಹೆಚ್ಚು ಕಮ್ಮಿ ಸೇರಿಸ್ಕೋಬೋದು. ಇದು ಕುದಿ ಬಂದಮೇಲೆ ಇದಕ್ಕೆ 1.5 ಕಪ್ನಷ್ಟು ಸಜ್ಜಿ ಹಿಟ್ಟು ಮತ್ತು 1.5 ಕಪ್ನಷ್ಟು ಜೋಳದ ಹಿಟ್ಟು ಹಾಕ್ಕೊಂಡೀನಿ. 1.5 ಕಪ್ ಅಂದರೆ 1.5 ಕಪ್ಪು. ನಿಮಗೆ ಬೇಕಿದ್ದರೆ ಇದನ್ನು ಬರೀ ಜೋಳದ ಹಿಟ್ಟಲ್ಲೂ ಮಾಡ್ಕೋಬೋದು, ಚೆನ್ನಾಗಿ ಅನಿಸ್ತಾವು. ಇದಕ್ಕೆ ಒಂದು ಹಿಡಿ ಆಗಷ್ಟು ಎಳ್ಳು ಹಾಕ್ಕೊಂಡೀನಿ ಬಿಳಿವು. ಬೇಕಿದ್ದರೆ ಕರಿ ಎಳ್ಳು ಹಾಕ್ಕೋಬೋದು. ಹೆಚ್ಚಿಟ್ಟಿರೋ ಮೆಂತ್ಯ ಸೊಪ್ಪು ಹಾಕಿ ಇದನ್ನು ಒಂದೆರಡು ಸುತ್ತು ಹಿಂಗೆ ಕೈಯಾಡಿಸ್ಕೊಂಡು ಒಲೆ ಆಫ್ ಮಾಡಿಬಿಡ್ರಿ. ಒಲೆ ಆಫ್ ಮಾಡಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಇದೊಂಚೂರು ಗಂಟು ಏನಾನ ಅನಿಸಿದರೆ ಹಿಂಗೆ ಒಡ್ಕೋರಿ. ಗಂಟಾದರೂ ಪರವಾಗಿಲ್ಲ, ಆಮೇಲೆ ನಾದ್ಕೊತೀವಲ್ಲ ಅವಾಗ ಹಿಟ್ಟನ್ನ ಸರಿ ಮಾಡ್ಕೋಬೋದು, ಏನು ಹೆದರಬೇಕಾದ ಅವಶ್ಯಕತೆ ಇಲ್ಲ. ಈಗ ಇದಿಷ್ಟು ಮಿಕ್ಸ್ ಆಗೈತಿ, ಮುಚ್ಚಿಟ್ಬಿಡ್ತೀನಿ ನಾನು. ಇದೊಂಚೂರು ಬೆಚ್ಚಗಾಗಲಿ. ಬೆಚ್ಚಗಿದ್ದಾಗೇ ನಾದ್ಕೊಂಡ್ರೆ ಒಳ್ಳೇದು. ಅಂದರೆ ಗಂಟು ಏನಾನ ಸಣ್ಣ ಸಣ್ಣ ಇರ್ತಾವಲ್ಲ ಅವನ್ನೆಲ್ಲ ಬೆಚ್ಚಗಿದ್ದಾಗಾದರೆ ಒಡ್ಕೊಂಡು ಬಿಡ್ಬೋದು. ಪೂರ್ತಿ ಆರಿದ ಮೇಲೆ ಒಡ್ಕೊಳ್ಳೋದು ಕಷ್ಟ ಆಗುತ್ತೆ ಒಂಚೂರು. ಸೊ ನಾನಿದು ಬೆಚ್ಚಗಿದ್ದಾಗೇ ಕಟ್ಟೆ ಮೇಲೆ ಹಾಕ್ಕೊಳಕತ್ತೀನಿ. ಇವಾಗ ಕಟ್ಟೆ ಮೇಲೆ ಹಾಕ್ಕೊಂಡು ನೀಟಾಗಿ ಇದನ್ನು ಹೆಂಗೆ ನಾದ್ಕೊತೀವಲ್ಲ ಜೋಳದ ಹಿಟ್ಟು ಅದೆಲ್ಲ ಹಂಗೆ ನಾದ್ಕೋಬೇಕು. ಏನು ನೀರದು ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ನಾದ್ಕೋರಿ. ಹಿಟ್ಟು ಏನಾರ ಒಂಚೂರು ಚೂರು ಅಂಟಂಟು ಅನಿಸಿದರೆ ಒಣ ಹಿಟ್ಟು ಏನಿರುತ್ತಲ್ಲ, ಜೋಳದ ಹಿಟ್ಟರ ಆಗಲಿ ಸಜ್ಜಿ ಹಿಟ್ಟರ ಆಗಲಿ, ಅದನ್ನು ಒಂದು ಸ್ವಲ್ಪ ಉದುರಿಸ್ಕೊಂಡು ನಾದ್ಕೋಬೋದು ಅಷ್ಟೇ, ಮತ್ತೇನಿಲ್ಲ. ಇನ್ನೇನು ಭಾಳ ಕೆಲಸ ಉಳ್ದಿಲ್ಲ, ರೊಟ್ಟಿ ಮಾಡಿಕೊಂಡು ತಿನ್ನೋದಷ್ಟೇ. ಸಜ್ಜಿ ಜೋಳ ಇವೆಲ್ಲ ಕಿರುಧಾನ್ಯಗಳನ್ನ ತಿನ್ಬೇಕು ನಾವು, ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ. ಇದ್ರೊಳಗೆ ಐರನ್ನೂ ಜಾಸ್ತಿ ಇರುತ್ತೆ. ಹಾಗೆ ಇದು ಚಳಿಗಾಲ ಅಲ್ಲ, ಈ ಚಳಿಗಾಲಕ್ಕೆ ಸಜ್ಜಿ ಎಳ್ಳು ಇವೆಲ್ಲ ತಿಂದರೆ ಭಾಳ ಒಳ್ಳೆಯದು ದೇಹಕ್ಕೆ. ಈಗ ಇದ್ರದ್ದು ಒಂದು ಸಣ್ಣ ಉಳ್ಳೆ ಮಾಡಿಕೊಂಡು ಜೋಳದ ಹಿಟ್ಟು ಹಾಕ್ಕೊಂಡು ಕಟ್ಟೆ ಮೇಲೆ ಸೇಮ್ ಚಪಾತಿ ಹೆಂಗೆ ಲಟ್ಟಿಸ್ತೀವಲ್ಲ ಹಿಟ್ಟು ಉದುರಿಸಿ ಹಾಗೆ ಲಟ್ಸ್ಕೊಳ್ಳೋದು. ಇದನ್ನು ಭಾಳ ಏನು ಡಿಫಿಕಲ್ಟ್ ಇಲ್ಲ. ಚಪಾತಿ ಲಟ್ಸೋಕೆ ಬಂದರೆ ಆರಾಮ್ಸೆ ಇದನ್ನು ಲಟ್ಸ್ಕೊಂಬಿಡ್ಬೋದು, ಇದನ್ನು ಬಡಿಯೋ ಅವಶ್ಯಕತೆ ಏನಿಲ್ಲ. ಆದರೆ ಬೇಯಿಸ್ಕೊಳ್ಳೋ ಮುಂದೆ ರೊಟ್ಟಿಗೆ ಹೆಂಗೆ ನೀರು ಹಚ್ಚಿ ಬೇಯಿಸ್ತೀವಲ್ಲ ಹಂಗೆ ನೀರು ಹಚ್ಚಿ ಬೇಯಿಸ್ಕೋಬೇಕು, ಅಂದರೆ ಚಂದಂಗೆ ಬರ್ತಾವೆ ರೊಟ್ಟಿ ಇವು, ಬಿರುಸು ಬರೋಂಗಿಲ್ಲ. ಇವನ್ ಬೇಕಿದ್ರೆ ನೀವು ಸಾಫ್ಟ್ ಅಂದರೆ ಸಾಫ್ಟ್ ಮಾಡ್ಕೋಬೋದು. ಸ್ವಲ್ಪ ನಮಗೆ ಮೇಲೆ ಕ್ರಿಸ್ಪಿ ಬೇಕು ಅಂದರೆ ಒಂಚೂರು ತುಪ್ಪನೂ ಎಣ್ಣೆನೂ ಹಾಕಿ ಸುಟ್ಟರೆ ಮೇಲೆ ಕ್ರಿಸ್ಪಿಯಾಗಿ ಬರ್ತಾವೆ, ಚೆನ್ನಾಗಿ ಅನ್ನಿಸ್ತಾವೆ ತಿನ್ನೋಕ್ಕೆ. ಡಬ್ಬಿಗೆ ಕಟ್ಕೊಂಡು ಹೋಗೋರಿದ್ದರೆ ಇದನ್ನು ರೆಸಿಪಿ ಟ್ರೈ ಮಾಡಿರಿ. ಡಬ್ಬಿಲಿ ಒಯ್ಯೋಕ್ಕೂ ಚೆನ್ನಾಗಿ ಅನಿಸ್ತಾವೆ, ಮಸಾಲೆ ಎಲ್ಲ ಹಾಕಿದ್ದೇ ಇರುತ್ತಲ್ಲ, ಹಾಗಾಗಿ ಸ್ಪೈಸಿಯಾಗಿ ರುಚಿಯಾಗಿ ಅನ್ನಿಸ್ತಾವೆ. ಮಕ್ಕಳ ಡಬ್ಬಿಗೂ ಕಟ್ಟಿ ಕಳಿಸ್ಬೋದು. ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನ್ನಿಸ್ತಂತ ಹೇಳ್ರಿ. ಇಂಥವೇ Healthy Healthy recipes ನೋಡೋಕೆ ಇಷ್ಟಪಟ್ಟರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ನಿಮ್ದೇನ್ರ ಸಜೆಷನ್ಸ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ರೆಸಿಪಿ ಇಷ್ಟ ಆಗಿದ್ದರೆ ವೀಡಿಯೋಕ್ಕೊಂದು ಲೈಕ್ ಮಾಡಿರಿ. ಬಾಯ್ ಬಾಯ್.